ಮತ್ತ ಇಪ್ಪತ್ತು. ಲಕ್ಷ್ಮಿಯ ವಕ್ಷಶ್ರಿತಾಯಾಃ ಪ್ರತಿಕೃತಿಭಾಧ್ಯಾಸನೇನ್ನೋಲ್ಲಸ್ಯ.
ಟ್ವೆಂಟಿ ಆಗಿದೆ, ಟ್ವೆಂಟಿ ಒನ್ ಟ್ವೆಂಟಿ ಆಗಿದೆ, ಟ್ವೆಂಟಿ ಒನ್ ಹೇಳಬೇಕು.
ಓದ್ ಆಯ್ತಾಯ್ತು, ಓದಿ ಮುಂದೆ ಹೋಗೋಣ. ಲೋಲಂತ್ಯಾಂದೋಲಿಕೆ ವಕ್ಷಣ ರುಚಿ ರುಚಿರೈ ರಂಜಿತಾರ್ಥ ತದುಸ್ರೈಃ ಮುಕ್ತಾ ಮಾಲಾ ವಿಮುಕ್ತ ದ್ರುಹಿಣ ಗಣತನುರ್ನಿತ್ಯ ಮುಕ್ತಸ್ಯ ಕಂಠೇ ಭಕ್ತ್ಯಾ ಸಕ್ತಾ ವಿಮುಕ್ತ್ಯೈ ಭವತು ಭವಭಯಾತ್ ಭೂಯಸೋ ಭಾವಿತಾನಃ. ಧ್ಯೇಯಂ ಧೀರೈಶ್ಚಿರಂ ತದ್ವಿಕಟಮಣಿಶಿಲಾ ಮಂಡಲೋದ್ಭಾಸಿ ಭಕ್ಷೋ ವಿಸ್ ಯಸ್ಮಿನ್ ವಿಸ್ಮಾಪಯಂತಿ ಭುವನಮತುಲಯಾ ಲೀಲಯೋಲ್ಲಾಸಿನಿ ಶ್ರೀಃ. ಯಸ್ಯಾ ಆಸ್ಯೇಂದುಕಾಂತ್ಯಾ ವಿಮಲವಿತತಯಾ ನ್ಯಕೃತಶ್ಚಕ್ರಪಾಣೇಃ ಪ್ರೋದ್ಯತ್ ಪ್ರದ್ಯೋತನೋಗಂ ದ್ಯುತಿಭಿರಭಿನುದನ್ ಕೌಸ್ತುಭಃ ಕಂಠವೇಶಃ. ನಮ್ಮ ಸಂಸಾರದ ಭಯವನ್ನ ಕಳೆಯುವ, ನಮಗೆ ಧ್ಯಾನ ಗೋಚರನಾಗಿ ನಮ್ಮನ್ನ ಎಲ್ಲ ರೀತಿಯಿಂದಲೂ ಪಾರು ಮಾಡುವ ಭಗವಂತನನ್ನ ನೆನೆಯುತ್ತೇವೆ ಅಂತ ಹಿಂದಿನ ಪದ್ಯದಲ್ಲಿ ಅನುಸಂಧಾನ ಮಾಡಿದರು. ಅದೇ ರೀತಿ ಮತ್ತೆ ಲಕ್ಷ್ಮಿಯ ಆ, ನಿರ್ಮಲವಾದ ಮುಖಚಂದ್ರದ ಮುಂದೆ ಈ ಕೌಸ್ತುಭದ ಮಣಿಯು ಕೂಡ, ಅಂದ್ರೆ ಇಲ್ಲಿ ಮತ್ತೆ ಲಕ್ಷ್ಮೀ ತತ್ವ ಅನ್ನೋದು ಮಹತ್ತತ್ವಕ್ಕಿಂತ ದೊಡ್ಡದು ಅನ್ನುವ ತಿಳುವಳಿಕೆಯೂ ಕಾರಣ ಆಗುವಂತೆ ಈ ವರ್ಣನೆ ಇಲ್ಲಿ ಕಾಣುತ್ತೆ. ಹರವಾದ ವಕ್ಷ ಅಂದ್ರೆ ಎದೆ, ಎಂಥ ಎದೆ? ಲಕ್ಷ್ಮಿಗೆ ಜಾಗ ಕೊಟ್ಟ ಎದೆ, ಚಕ್ರಪಾಣಿಯಾದವನ ಎದೆ, ಧ್ಯಾನಕ್ಕೆ ಗೋಚರವಾಗುವ ಎದೆ, ಮಣಿಮಯವಾದ ಶಿಲಾಮಂಟಪದಂತೆ ಕಂಗೊಳಿಸುವ ಎದೆ, ಅತ್ಯಂತ ಉತ್ತಮವಾದ ಬಗೆ ಬಗೆಯ ಸೃಷ್ಟಿಯನ್ನ ಮಾಡಿದ ಆಲೋಚನೆಗಳನ್ನ ಹೊತ್ತ ಎದೆ, ಲೀಲೆಯಿಂದ ಜಗತ್ತನ್ನು ಅಚ್ಚರಿಗೊಳಿಸುವ ಆನಂದಮಯವಾದ ಎದೆ, ಲಕ್ಷ್ಮೀದೇವಿಗೆ ನೆಲೆಮನೆಯಾದ ಎದೆ. ಅವಳು ಎಂಥವಳು ಅಂತಂದ್ರೆ ಭಗವಂತನ ಕೊರಳಿಗೆ ತನ್ನ ತೋಳನ್ನ ಮಾಲೆಯಂತೆ ಹಾಕಿಕೊಂಡು ಅತ್ಯಂತ ಆತ್ಮೀಯವಾಗಿ ನೆಲೆ ನಿಂತ ಆ ಲಕ್ಷ್ಮಿಗೆ ಆಸರೆಯಾದ ಎದೆ. ಸಾವಿರಾರು ಸೂರ್ಯರನ್ನ ಧಿಕ್ಕರಿಸುವ ಕೌಸ್ತುಭವೂ ಕೂಡ ಲಕ್ಷ್ಮಿಯ ಕಾಂತಿಯ ಮುಂದೆ, ಆ ಶ್ರೀವತ್ಸ ಚಿಹ್ನೆಯ ಮುಂದೆ ಅದು ಕಳೆಗುಂದಿ ನಿಂತಿದೆ. ಅಂತಹ ಎದೆಗೆ ಧ್ಯಾನ ಗೋಚರವಾಗುವ, ಧ್ಯಾನ ಗೋಚರ ಆಗುವುದಕ್ಕೆ ಬೇಕಿರುವ ದುರಿತಗಳನ್ನೆಲ್ಲ ಪರಿಹರಿಸುವ ಎದೆಗೆ, ಭಗವಂತನ ಸ್ವರೂಪಕ್ಕೆ ನನ್ನ ನಮನ. ಸರ್ವಾಂಗೀಣೋಂಗರಾಗ ಪರಿಮಳ ಸುರಭಿ ಸುಂದರ ಚಂದನ ಚಂದನಾದ್ಯೈಃ ಮುಕ್ತಾಮಾಲಾ ಚ ಲಕ್ಷ್ಮೀ ಸ್ವಯಮತಿ ತಿಲಕ್ ಸ್ವಯಮತಿ ಲಲಿತಾ ರತ್ನರಾಜಶ್ಚ ರಾಜನ್. ನಿಸ್ತಾಪಂ ನಿತ್ಯಭದ್ರಂ ಸ್ವರಸ ಸುರಭಿಶ್ ಸ್ವರಸ ಸುರಭಿಶ್ಚ ಶ್ರೀಪತೇರ್ಬಾಹುಮಧ್ಯಂ.
ಸುರಭಿಚ ಆಗ್ಬೇಕು, ಸುರಭಿಶ್ಚ ಆಗಲ್ಲ ಅದು. ನಿಸ್ತಾಪಂ ನಿತ್ಯಭದ್ರಂ ಸ್ವರಸ ಸುರಭಿಚ ಶ್ರೀಪತೇರ್ಬಾಹು ಮಧ್ಯಂ ಲೋಕಪ್ರೇಕ್ಷಾ ಭಯಾದ್ ವಾ ಆವರಣತ ಬಹುಗುಣಂ ಸ್ವಾತ್ಮಶೋಭೇಚ್ಛಯಾ ವಾ. ಸ್ವರಸ ಸುರಭಿ ಅದು ನಪುಂಸಕಲಿಂಗ ಶಬ್ದ. ನಿತ್ಯ ಭದ್ರಂ ನಿಸ್ತಾಪಂ ಬಾಹುಮಧ್ಯಂ ಅನ್ನೋದಕ್ಕೆ. ಇಲ್ಲಿ ಮತ್ತೆ ಕೃಷ್ಣ ಭಗವಂತನ ಎದೆಯ ಭಾಗದಿಂದ ನಿಧಾನಕ್ಕೆ ಮೇಲಕ್ಕೆ ಎತ್ತರಿಸಿದ ರೂಪವನ್ನು ಎದೆಯಲ್ಲಿಯೇ ಚಿಂತಿಸಿ ಹೇಳ್ತಾ ಇದ್ದಾರೆ. ಎದೆಗೆ ಚಂದನಗಳನ್ನ ಬಳಿದುಕೊಳ್ಳುವ ಒಂದು ಸಂಪ್ರದಾಯ ಅಥವಾ ಒಂದು ಪದ್ಧತಿ ಇದೆ. ಭಗವಂತನ ಎದೆಯಲ್ಲಿ ಚಂದನದ ಲೇಪ ಇದೆ, ಸುಗಂಧದ ಮಾಲೆ ಇದೆ, ಮುತ್ತಿನ ಹಾರ ಇದೆ, ಕೌಸ್ತುಭದ ಮಣಿ ಇದೆ. ಜೊತೆಗೆ ಪರಮಸುಂದರಿಯಾದ ಲಕ್ಷ್ಮೀದೇವಿಯು ಕೂಡ ಶ್ರೀವತ್ಸ ಚಿಹ್ನೆಯಾಗಿ ನೆಲೆಸಿದ್ದಾಳೆ. ಹೀಗೆ ತಾಪವೇ ಇಲ್ಲದಂತಹ ಭಗವಂತನಿಗೆ ಟೆನ್ಷನ್ನೇ ಇಲ್ಲ. ನಿಸ್ತಾಪಂ ನಿತ್ಯ ಭದ್ರಂ ಸ್ವರಸ ಸುರಭಿ, ಸ್ವತಃ ಅದು ಪರಿಮಳಯುಕ್ತವಾದದ್ದು, ಅತ್ಯಂತ ರಸಭರಿತವಾದ ಭಾವನೆಗಳಿಂದ ತುಂಬಿತ್ತು. ಅಂತಹ ಎರಡು ತೋಳುಗಳ ನಡುವಿನ ಎದೆಗೆ ಚಂದನ ಯಾಕೆ, ಹಾರ ಯಾಕೆ, ಚೆಲುವನ್ನ ತರುವಂತಹ ಈ ಶ್ರೀವತ್ಸ ಯಾಕೆ, ಕೌಸ್ತುಭ ಮಣಿ ಯಾಕೆ, ಮುತ್ತಿನ ಮಾಲೆ ಏಕೆ, ಯಾವುದು ಬೇಕಿಲ್ಲ ಅವನ ಎದೆ ಚಂದ ಕಾಣುವುದಕ್ಕೆ. ಲಕ್ಷ್ಮಿ ಇಲ್ಲದೆ ಇದ್ರೂ ಚಂದ ಕಾಣುತ್ತೆ, ಕಂಠವೇಷವಾದ ಕೌಸ್ತುಭ ಇಲ್ಲದೆ ಇದ್ರೂ ಅದು ಚಂದ ಕಾಣುತ್ತೆ. ಎದೆಗೆ ಗಂಧ ಚಂದನಗಳನ್ನ ಪರಿಮಳದ ದ್ರವ್ಯಗಳನ್ನ ಹಚ್ಚಿದ್ರೆ ಮಾತ್ರ ಅದಕ್ಕೆ ಪರಿಮಳ ಅಲ್ಲ ಅಥವಾ ಆ ಬಣ್ಣದ ಸೌಂದರ್ಯ ಅಲ್ಲ, ಅದು ಸಹಜ ಸುಂದರ. ಸರ್ವಾಂಗೀಣೋಂಗರಾಗ, ಅಂಗರಾಗ ಅಂದ್ರೆ ಆ ಅತ್ತರು ಅನ್ನುವ ರೀತಿಯ ಅತ್ಯಂತ ಆ ಒಳ್ಳೆಯ ಕೆಂಪು ಬಣ್ಣವನ್ನ ಹುಟ್ಟು ಹಾಕುವಂತಹ ಒಂದು ಲೇಪನ. ಆ ಲೇಪನವನ್ನ ಮಾಡುವುದರಿಂದ, ಸುಗಂಧದ ಲೇಪನ ಮಾಡುವುದರಿಂದ ಪರಿಮಳ ಬರುತ್ತೆ, ಚಂದ ಕಾಣುತ್ತೆ, ಆ ಆಭರಣಗಳಂತೂ ಇನ್ನೂ ಅದರ ಸೌಂದರ್ಯ ಹೆಚ್ಚಿಸತ್ತೆ ಅಂತ. ಆದ್ರೆ ಇದ್ಯಾವುದು ಅವನಿಗೆ ಚಂದ ಅಂತ ಬೇಕಿರ್ಲಿಲ್ಲ, ಅವನಿಗೆ ಬೇಕಿಲ್ಲ. ಸಹಜ ಸುಂದರವಾದ ಎದೆಗೆ ಮತ್ತೇಕೆ ಸಿಂಗಾರ? ಲೋಕದ ಕಣ್ಣು ಬಿದ್ರೆ ದೃಷ್ಟಿ ಆಗದೆ ಇರಲಿ ಅಂತ ದೃಷ್ಟಿ ಬೊಟ್ಟಿಟ್ಟ ಹಾಗೆ ಬಣ್ಣ ಏನೋ ಹಚ್ಚಿದ್ದಾರೆ ಅನ್ನೋ ಹಾಗೆ ಕಾಣ್ತಾ ಇದೆ ಅಂತಾರವರು. ಲೋಕಪ್ರೇಕ್ಷಾ ಭಯಾದ್ವಾ, ನಾವು ಲೋಕದ ದೃಷ್ಟಿ ಅಂತ ಹೇಳ್ತೀವಲ್ಲ, ಅದನ್ನ ತ್ರಿವಿಕ್ರಮ ಪಂಡಿತರು ಲೋಕಪ್ರೇಕ್ಷಾ ಭಯಾತ್, ಲೋಕದಲ್ಲಿ ದೃಷ್ಟಿ ಆದಾಗ ದೃಷ್ಟಿ ತೆಗಿಲಿಕ್ಕೆ ಅಂತ ಒಂದೇನೋ ಬಣ್ಣ ಹಚ್ತಾರಲ್ವಾ, ಹಾಗೆ ಈ ಬಣ್ಣವನ್ನು ಹಚ್ಚಿದಾಗಿದೆ ಹೊರತು ಅವನಿಗೆ ಯಾವುದೇ ರೀತಿಯಿಂದ ಚಂದ ಕಾಣ್ಲಿಕ್ಕೆ, ಪರಿಮಳ ಬರ್ಲಿಕ್ಕೆ ಆ ಹೊರಗಿನ ವಸ್ತುಗಳ ಸ್ವರಮಣ ಅಲ್ವಾ ಅವನು, ಅಪೇಕ್ಷೆ ಇಲ್ಲ. ಆದ್ರೆ ಕೊಡುವವನಿಗೆ ಭಗವಂತನಿಗೆ ಕೊಟ್ಟೆ ಅನ್ನೋ ತೃಪ್ತಿಗಾಗಿ, ಕೊಟ್ಟ ಮೇಲೆ ಭಗವಂತ ನಾವು ಕೊಟ್ಟದ್ದನ್ನೆಲ್ಲ ಪ್ರೀತಿಯಿಂದ ಸ್ವೀಕರಿಸ್ತಾನೆ ಅನ್ನುವ ಭಾವವನ್ನು ಹುಟ್ಟು ಹಾಕುವುದಕ್ಕಾಗಿ ತಾನು ಆ ಕೌಸ್ತುಭವನ್ನ ಹೊತ್ತಿದ್ದಾನೆ, ಶ್ರೀವತ್ಸವನ್ನ ಧರಿಸಿದ್ದಾನೆ, ಗಂಧ ಚಂದನಗಳನ್ನು ತೊಟ್ಟಿದ್ದಾನೆ, ಮುತ್ತಿನ ಮಾಲೆಯನ್ನ ಹಾಕಿಕೊಂಡಿದ್ದಾನೆ. ಇದೆಲ್ಲ ನಮ್ಮ ಸಂತೋಷಕ್ಕಾಗಿ. ಅಥವಾ ಭಗವಂತನ ಎದೆಯಲ್ಲಿ ನೆಲೆಸಿದ್ರಿಂದ ಸ್ವಾತ್ಮ ಶೋಭೇಚ್ಛಯಾವ ಬಹುಗುಣಂ ಆ ಆ ಅವೃಣತ, ಆ ಎಲ್ಲ ವಸ್ತುಗಳು ತಮ್ಮ ಚೆಲುವನ್ನು ಹೆಚ್ಚಿಸಿಕೊಳ್ಳಿಕ್ಕೋಸ್ಕರ ಭಗವಂತನ ಎದೆಯನ್ನ, ಹರವಾದ ಎದೆಯನ್ನ ಹೊಂದಿವೆ ಅಂತ ಹೇಳ್ತಾ ಇದ್ದಾರೆ. ಕೌಸ್ತುಭ ಚಂದ, ಆದ್ರೆ ದೇವರ ಮೇಲೆ ಬಂದಾಗ ಅದಕ್ಕೆ ನಿಜವಾದ ಸಾರ್ಥಕ್ಯ ಅಥವಾ ಅದರ ನಿಜವಾದ ಸೌಂದರ್ಯ ಇನ್ನೂ ಹೆಚ್ಚುತ್ತೆ. ಹಾಗೆ ಲೋಕದಲ್ಲಿ ಇರುತ್ತೆ, ಕೆಲವರು ತಾವು ಉಟ್ರೆ ಅದು ಚಂದ ಕಾಣುತ್ತೆ, ಕೆಲವು ಹುಟ್ಟದ್ರಿಂದ ಚಂದ ಕಾಣುತ್ತೆ. ಭಗವಂತ ಹುಟ್ಟದ್ರಿಂದ ಚಂದ ಕಂಡದ್ದಲ್ಲ, ಅವನಿಗೆ ಅದನ್ನು ತೊಡಿಸಿದ್ರಿಂದ ವಸ್ತುಗಳಿಗೆ ಚಂದ ಹೆಚ್ಚಿತು. ಲೋಕದಲ್ಲಿ ಹೇಳುವುದುಂಟು, ಕೆಲವು ಪ್ರಶಸ್ತಿಗಳನ್ನು ಕೆಲವರಿಗೆ ಕೊಡುವಾಗ ಪ್ರಶಸ್ತಿಯ ಬೆಲೆ ಹೆಚ್ಚಿತು ಅಂತ ಅನ್ನೋದು ಕೆಲವರಿಗೆ, ಪ್ರಶಸ್ತಿಯಿಂದ ಬೆಲೆ ಹೆಚ್ಚಿತು ಅಂತ ಕೆಲವರಿಗೆ. ಇನ್ನು ಕೊಟ್ಟರು ಬಿಟ್ಟರು ಎರಡೂ ಒಂದೇ ಅನ್ನೋದು ಬಿಡಿ, ಅದು ಬೇರೆನೆ, ಅದು ಈ ಕ್ಯಾಟಗರಿಯಲ್ಲಿ ಬರುವುದಿಲ್ಲ. ಆದ್ರೆ ಎರಡಂತೂ ಇದೆ. ಪ್ರಶಸ್ತಿಯ ಬೆಲೆ ಹೆಚ್ಚುವಂತಹ ಕೆಲವರು ಸಮು ಕೆಲವರು ತೀರ್ಥಕ್ಷೇತ್ರಗಳಲ್ಲಿ ಸ್ನಾನ ಮಾಡುವುದ್ರಿಂದ ತೀರ್ಥಕ್ಕೆ ಪಾವಿತ್ರ್ಯ ಹೆಚ್ಚತ್ತೆ, ತೀರ್ಥೀಕುರುವಂತಿ ತೀರ್ಥಾನಿ ಅಂತ. ಈಗ ನಾವು ಕುಂಭಮೇಳದ ಅಂಶವನ್ನ ಗಮನಿಸಿದ್ರೆ ಹಾಗೆ ಒಂದು ಕಲ್ಪನೆಯನ್ನ ನಾವು ಮಾಡ್ಕೊಳ್ಬೇಕು. ನೀರ್ ಹಾಳಾಗಲ್ವಾ, ಗಾಳಿ ಹಾಳಾಗಲ್ವಾ, ಭೂಮಿ ಹಾಳಾಗಲ್ವಾ ಅಂತ ನೂರಾರು ಜನ ನೂರಾರು ತರ ಬಡ್ಕೋತಾ ಇರ್ತಾರೆ. ಅವರಿಗೆ ಕಷ್ಟ, ಇಲ್ಲಿ ಫ್ರೀ ಕೊಟ್ಟು ಕೂಡ ಏನು ನಡೀತಾ ಇಲ್ಲ, ಅಲ್ಲಿ ಯಾವುದೋ ಸ್ನಾನಕ್ಕೆ ದುಡ್ಡು ಹಾಕಿ ಕೋಟಿಗಟ್ಲೆ ಆ ಲಕ್ಷ ಕೋಟಿಗಟ್ಲೆ ಸಂಪಾದನೆ ಮಾಡ್ತಾ ಇದ್ದಾರೆ ಅಂತ. ಅದೆಲ್ಲ ಧಾರ್ಮಿಕ ನೆಲೆಯೂ ಹೌದು, ಜೊತೆಗೆ ಇವತ್ತಿನ ಭಾಷೆಯಲ್ಲಿ ಹೇಳುವ ಆಧುನಿಕ ಚಿಂತನೆಯ ನೆಲೆಯಲ್ಲಿ ಆರ್ಥಿಕ ಸಬಲತೆಯನ್ನು ಸಂಪಾದಿಸುವ ಕ್ರಮವೂ ಹೌದು. ಅದರಿಂದಾಗಿ ಆ ಅಲ್ಲಿ ತೀರ್ಥಕ್ಷೇತ್ರ ತೀರ್ಥಕ್ಷೇತ್ರಗಳಲ್ಲಿ ಸಾಧುಗಳು, ಸಿದ್ಧರು ಯಾರ್ಯಾರು ಇರ್ತಾರೆ, ನಕಲಿಗಳು ಇರ್ತಾರೆ, ನಾನು ಇಲ್ಲ ಅಂತ ಹೇಳಲ್ಲ. ಆದ್ರೆ ಹೆಚ್ಚಿನವರು ಯಾವತ್ತು ಕಾಣಿಸಿಕೊಳ್ಳದವರು ಅವತ್ತು ಕಾಣಿಸಿಕೊಳ್ತಾ ಇದ್ದಾರೆ ಅಂದ್ರೆ, ಯಾರಿಗೂ ಗೊತ್ತೇ ಇಲ್ಲದವರು ಅವತ್ತು ಬಂದು ಹೋಗ್ತಾ ಇದ್ದಾರೆ ಅಂದ್ರೆ ಅವರೆಲ್ಲ ಸಾಧಕರು. ಅವರು ಸ್ನಾನ ಮಾಡುವುದ್ರಿಂದ ನದಿಯಲ್ಲಿ ಪಾವಿತ್ರ್ಯ ಹೆಚ್ಚತ್ತೆ, ಅವರು ಸ್ನಾನ ಮಾಡುವುದ್ರಿಂದ ನದಿಗೆ ಇನ್ನಷ್ಟು ಹೆಚ್ಚಿನ ಗುಣ ಬರುತ್ತೆ. ಯಾಕಂದ್ರೆ ನದಿ ಹರಿಯುವಂತದ್ದಾದ್ರಿಂದ ಪಾವಿತ್ರ್ಯ ಅನ್ನೋದು ಯಾವತ್ತೂ ಹಾಳಾಗಲ್ಲ. ಎದ್ ನದಿ ಯಾವಾಗ ನಿಲ್ಲುತ್ತೋ, ನದಿಗೆ ಯಾವಾಗ ಮನುಷ್ಯ ತಾನು ಬಳಸುವ ಪದಾರ್ಥಗಳನ್ನ ಬಳಸ್ತಾನೋ, ಸೋಪ್ ಇರ್ಬೋದು, ಶ್ಯಾಂಪೂ ಇರ್ಬೋದು, ಅಥವಾ ಕಾರ್ಖಾನೆಯ ತ್ಯಾಜ್ಯಗಳಿರ್ಬೋದು, ಇದು ಸೇರಿದ ಮೇಲೆ ಅದು ಹಾಳಾಗುವುದು ಹೊರತು ಎಷ್ಟು ಎಮ್ಮೆ ಮೇಯಿಸ್ಲಿ, ಎಷ್ಟು ಜನ ಬಂದು ಸ್ನಾನ ಮಾಡ್ಲಿ, ಎಷ್ಟು ಜನ ಬಂದು ಅಲ್ಲಿ ಆ, ತಮ್ಮ ದ ಅಗತ್ಯಕ್ಕೋಸ್ಕರ ನೀರನ್ನ ತಗೊಂಡು ಹೋಗ್ಲಿ, ನದಿಗೆ ತೊಂದರೆ ಆಗುದೇ ಇಲ್ಲ. ನದಿಗೆ ತೊಂದರೆ ಆಗುವುದು ಮನುಷ್ಯ ನಿರ್ಮಿತವಾದ ಪದಾರ್ಥಗಳ ಬಳಕೆಯಿಂದ ಮಾತ್ರ. ಇದು ಎಲ್ಲಿಯ ತನಕ ಅರ್ಥ ಆಗುದಿಲ್ವೋ ಅಲ್ಲಿ ತನಕ ಈ ನದಿ ಶುಚಿಯ ಕ್ರಮಗಳೆಲ್ಲವೂ ಕೇವಲ ಒಂದು ಅರಣ್ಯ ರೋದನ. ಇಲ್ಲಿ ಮಾಡ್ದಾಗಿರುತ್ತೆ, ಮತ್ತೆ ಅಲ್ಲಿ ಹೋದಾಗ ಮತ್ತೆ ಅದೇ ಗಲೀಜಾಗುತ್ತೆ. ನಾವು ಕಾರ್ಖಾನೆಗಳಲ್ಲಿ ಬಿಡುವ ತ್ಯಾಜ್ಯ ಮತ್ತು ನಾವು ಬಳಸುವ ಪೇಸ್ಟು, ಸೋಪು, ಬ್ರಷು, ಅದ್ಯಾವುದು ಅಡಿಗೆ ಪದಾರ್ಥಗಳಿಗೆ, ಅದು ಪದ ಅಡಿಗೆ ಪಾತ್ರೆಗಳನ್ನು ತೊಳಿಲಿಕ್ಕೆ ಬಳಸುವಂತ ಡಿಟರ್ಜೆಂಟು, ಇವು ಈ ವಿಷದ ಮುಂದೆ ನಾವು ಮೈಯಿಂದ ತೆಗೆದು ಹಾಕಿದ ಕೊಳೆ ಉಂಟಲ್ಲ, ಅದು ಲೆಕ್ಕಕ್ಕೆ ಇಲ್ಲ, ಅದು ನೀರು ಕೊಳೆ ಆಗುದು ಇಲ್ಲ. ಆ ಅದು ಉಳಿದ ಪ್ರಾಣಿಗೆ ಆಹಾರ ಆಗುತ್ತೆ, ಅವುಗಳು ಬದುಕ್ತವೆ. ಈ ಪದಾರ್ಥಗಳು ಹಾಕಿದ್ರೆ ಅವುಗಳು ಸಾಯ್ತವೆ, ನೀರು ಇನ್ನಷ್ಟು ಬೇಗ ಹಾಳಾಗುತ್ತೆ. ನಮಗಿದು ಅರ್ಥನೇ ಆಗಿಲ್ಲ. ಹಾಗೆ ಸ್ವಾತ್ಮ ಶೋಭೇಚ್ಛಯ ಅಂದ್ರೆ ಆಚಾರ್ಯ ಮಧ್ವರು ಸ್ನಾನ ಮಾಡಿದಾಗ ನದಿಗಳೆಲ್ಲ ಪವಿತ್ರವಾದವು, ತೀರ್ಥಕ್ಷೇತ್ರಗಳಿಗೆಲ್ಲ ಅರ್ಥ ಬಂತು ಅಂತ ಅಲ್ಲಿ ಹೇಳ್ತಾರೆ. ಅಂಥ ಒಂದು ರೀತಿಯಲ್ಲಿ ಭಗವಂತನ ಆ ವಿಶೇಷವಾದ ಗುಣಚಿಂತನೆಯನ್ನ ಮಾಡ್ಲಿಕ್ಕೆ ಈ ಪದ್ಯ ಸಹಕಾರ ಕೊಡ್ತಾ ಇದೆ. ಸ್ವಾತ್ಮ ಶೋಭೇಚ್ಛಯಾವ, ನದಿಗಳು ಶುದ್ಧಿಗೊಂಡಂತೆ ಆ ಆಭರಣಗಳು ಚಂದವನ್ನ ಹೆಚ್ಚಿಸಿಕೊಂಡವು. ಬಹುಗುಣಂ, ಹೆಚ್ಚಿನ ಪಟ್ಟು ಚ ಸೌಂದರ್ಯ ಆ ವಸ್ತುಗಳಿಗೆ ಬಂತು ಅನ್ನೋದನ್ನು ಹೇಳ್ತಿದ್ದಾರೆ. ನವನಿಧಿಯವರು ಹೇಳಿ. ಸರ್ವಾಂಗೀಣೋಂಗರಾಗ. ಸುಧಾ ಅವರು ಹೇಳಿ.
ಸರ್ವಾಂಗಿಣೋಂಗಿ ಸರ್ವಾಂಗಿಣೋಂಗರಾಗ ಸರ್ವಾಂಗಿಣೋಂಗರಾಗ
ಹ್ಮ್ ಪರಿಮಳ ಸುರಭಿ
ಪರಿಮಳಸುರಭಿಃ ಪರಿಮಳಸುರಭಿಃ
ಸುಂದರಶ್ಚಂದನಾದ್ಯೈ.
ಸುಂದರಶ್ಚಂದನಾದ್ಯೈಃ ಸುಂದರಶ್ಚಂದನಾದ್ಯೈಃ
ಒಟ್ಟಿಗೆ ಹೇಳಿ. ಸರ್ವಾಂಗೀಣೋಂಗರಾಗ ಪರಿಮಳ ಸುರಭಿ ಸುಂದರಶ್ಚಂದನಾದ್ಯೈ.
ಸರ್ವಾಂಗೀಣೋಂಗಿರಾಗಃ ಪರಿಮಳಸುರಭಿಃ ಸುರ ಸುಂದರಶ್ಚಂದನಾದ್ಯೈಃ.
ಹ್ಮ್ ಸುಧಾ ಅವರು ಹೇಳಿ. ಮುಕ್ತಾ ಮಾಲಾ ಚ ಲಕ್ಷ್ಮೀ
ಮಾಲಾ ಚ ಲಕ್ಷ್ಮೀಃ ಮುಕ್ತಾ ಮಾಲಾ ಚ ಲಕ್ಷ್ಮೀಃ
ಸ್ವಯಮತಿ ಲಲಿತಾ
ಸ್ವಯಮತಿ ಲಲಿತಾ ಸ್ವಯಮತಿ ಲಲಿತಾ
ರತ್ನರಾಜಶ್ಚ ರಾಜನ್.
ರತ್ನರಾಜಶ್ಚ ರಾಜನ್ ರತ್ನರಾಜಶ್ಚ ರಾಜನ್.
ಮುಕ್ತಾ ಮಾಲಾ ಚ ಲಕ್ಷ್ಮೀ ಸ್ವಯಮತಿ ಲಲಿತಾ ರತ್ನರಾಜಶ್ಚ ರಾಜನ್.
ಮಾಲಾ ಚ ಲಕ್ಷ್ಮೀ ಸ್ವಯಮತಿ ಲಲಿತಾ ರತ್ನರಾಜಶ್ಚ ರಾಜನ್. ಮುಕ್ತಾ ಮಾಲಾ ಚ ಲಕ್ಷ್ಮೀ ಸ್ವಯಮತಿ ಲಲಿತಾ ರತ್ನರಾಜಶ್ಚ ರಾಜನ್.
ಸ್ಮಿತಾ ಅವರು ಹೇಳಿ. ನಿಸ್ತಾಪಂ ನಿತ್ಯಭದ್ರಂ
ನಿಸ್ತಾಪಂ ನಿತ್ಯಭದ್ರಂ ನಿಸ್ತಾಪಂ ನಿತ್ಯಭದ್ರಂ.
ಸ್ವರಸ ಸುರಭಿ ಚ
ಸ್ವರಸಸುರಭಿ ಚ ಸ್ವರಸಸುರಭಿ ಚ.
ಶ್ರೀಪತೇರ್ಬಾಹುಮಧ್ಯಂ
ಶ್ರೀಪತೇರ್ಬಾಹುಮಧ್ಯಂ ಶ್ರೀಪತೇರ್ಬಾಹುಮಧ್ಯಂ.
ನಿಸ್ತಾಪಂ ನಿತ್ಯಭದ್ರಂ ಸ್ವರಸಸುರಭಿ ಚ ಶ್ರೀಪತೇರ್ಬಾಹುಮಧ್ಯಂ.
ನಿಸ್ತಾಪಂ ನಿತ್ಯಭದ್ರಂ ಸುರಸ ಸುರಸಸುರಭಿ ಚ ಶ್ರೀಪತೇ ಸ್ವರಸ ಸ್ವರಸಸುರಭಿ ಚ ಶ್ರೀಪತೇರ್ಬಾಹುಮಧ್ಯಂ.
ಸ್ವರಸ ಹ್ಮ್
ನಿಸ್ತಾಪಂ ನಿತ್ಯ ಭದ್ರಂ ಸ್ವರಸಸುರಭಿ ಚ ಶ್ರೀಪತೇರ್ಬಾಹುಮಧ್ಯಂ.
ಹ್ಮ್ ರೂಪ ಅವರು ಹೇಳಿ. ಲೋಕ ಪ್ರೇಕ್ಷಾ ಭಯಾದ್ವಾ.
ಕ್ಷಮಿಸಿ, ಸೂತಕ ಇದೆ, ನಾನು ಬರೀ ಪಾಠ ಕೇಳ್ತೇನೆ.
ಹ್ಮ್ ಸರಿ, ಚೈತನ್ಯ ಅವರು ಹೇಳಿ. ಲೋಕ ಪ್ರೇಕ್ಷಾ ಭಯಾದ್ವಾ
ಲೋಕಪ್ರೇಕ್ಷಾಭಯಾದ್ವಾ ಲೋಕಪ್ರೇಕ್ಷಾಭಯಾದ್ವಾ
ಅವೃಣತ ಬಹುಗುಣಂ
ಅವೃಣತ ಬಹುಗುಣಂ ಅವೃಣತ ಬಹುಗುಣಂ
ಸ್ವಾತ್ಮಶೋಭೇಚ್ಛಯಾ ವಾ.
ಸ್ವಾತ್ಮಶೋಭೇಚ್ಛಯಾ ವಾ ಸ್ವಾತ್ಮಶೋಭೇಚ್ಛಯಾ ವಾ.
ಲೋಕ ಪ್ರೇಕ್ಷಾ ಭಯಾದ್ವಾ ವೃಣತ ಬಹುಗುಣಂ ಸ್ವಾತ್ಮಶೋಭೇಚ್ಛಯಾ ವಾ.
ಲೋಕಪ್ರೇಕ್ಷಾ ಭಯಾದ್ವಾ ವೃಣತ ಬಹುಗುಣಂ ಸ್ವಾತ್ಮಶೋಭೇಚ್ಛಯಾ ವಾ. ಲೋಕಪ್ರೇಕ್ಷಾ ಭಯಾದ್ವಾ ವೃಣತ ಬಹುಗುಣಂ ಸ್ವಾತ್ಮಶೋಭೇಚ್ಛಯಾ ವಾ.
ಸರ್ವಾಂಗೀಣೋಂಗರಾಗಃ ಪರಮ ಪರಿಮಳಸುರಭಿಃ ಸುಂದರಶ್ಚಂದನಾದ್ಯೈಃ ಮುಕ್ತಾಮಾಲಾ ಚ ಲಕ್ಷ್ಮೀ ಸ್ವಯಮತಿ ಲಲಿತಾ ರತ್ನರಾಜಶ್ಚ ರಾಜನ್. ನಿಸ್ತಾಪಂ ನಿತ್ಯಭದ್ರಂ ಸ್ವರಚ ಸುರಭಿ ಚ ಶ್ರೀಪತೇರ್ಬಾಹುಮಧ್ಯಂ ಲೋಕಪ್ರೇಕ್ಷಾಭಯಾದ್ವಾ ವೃಣತ ಬಹುಗುಣಂ ಸ್ವಾತ್ಮಶೋಭೇಚ್ಛಯಾ ವಾ. ಶ್ರೀಹರಿಪ್ರಿಯತಾಂ ಶ್ರೀಕೃಷ್ಣಾರ್ಪಿತಮಸ್ತು.